ಕರ್ಕೊಂಡು ಹೋಗ್ರಿ, ಒಳಗಡೆ ಕರ್ಕೊಂಡು ಹೋಗ್ಬಿಡ್ತದೆ.
ಬೇಜಾರು ವಿಷಯ ಏನು ಅಂದ್ರೆ, ಸ್ಟೇಡಿಯಂ ಹೊರಗಡೆ ನಿಂತ್ಕೊಂಡಿದ್ದೆ, ಸ್ವಲ್ಪ ಪೊಲೀಸ್ ಅವ್ರು ಬಂದ್ಬಿಟ್ಟು ಫೋಟೋ ಕಿತ್ಕೊಳಕ್ ಟ್ರೈ ಮಾಡಿದ್ರು, ನನ್ನ ಎಳ್ಕೊಂಡು ಹೋದ್ರು, ಹೊಡಿಯಕ್ ಟ್ರೈ ಮಾಡಿದ್ರು. ಫೋಟೋ ಕಿತ್ಕೊಂಡು ಮೊಬೈಲ್ ಕಿತ್ಕೊಳ್ಳೋಕೆ ಯಾರೋ ಫೋನ್ ಮಾಡಕ್ಕಂತ ಹೋದೆ, ಮೊಬೈಲ್ ಕೂಡ ಕಿತ್ಕೊಂಡೋಗ್ ಟ್ರೈ ಮಾಡಿದ್ರು. ಫ್ಯಾನ್ ಮೂವ್ಮೆಂಟ್ ಸೆಲೆಬ್ರೇಷನ್ ಮಾಡಬಾರ್ದಾ?
ಅಲ್ಲ, ಯಾರೋ ಯಾರು ಸ್ಟಾರ್ ಅಥವಾ ಮಾಮೂಲಿ ಪೊಲೀಸ?
ಹಾಂ,
ಅಂದ್ರೆ ಇನ್ಸ್ಪೆಕ್ಟರ್ ಪೊಲೀಸ?
ಇನ್ಸ್ಪೆಕ್ಟರ್ ಅವರೇ ಎಳ್ಕೊಂಡು ಹೋಗಿದ್ದು. ನಾವೇನು ಗಲಾಟೆ ಮಾಡಿಲ್ಲ, ನ್ಯೂಸೆನ್ಸ್ ಇದು ಮಾಡಿಲ್ಲ, ಯಾರಿಗೂ ರೇಗ್ಸಕ್ ಹೋಗಿಲ್ಲ, ಯಾರಿಗೂ ಕಮೆಂಟ್ ಹೊಡೆದಿಲ್ಲ. ನನ್ನ ಪಾಡಿಗೆ ನನ್ದು ಫೋಟೋ ಇಟ್ಕೊಂಡಿರೋದು ನ್ಯೂಸೆನ್ಸ್ ಮಾಡಿದ ಥರ ಅನಿಸ್ತಾ ಇದೆಯಾ? ಇವಾಗ ಏನು ಫೋಟೋ ಇಟ್ಕೊಂಡಿದ್ದೀನಿ ಅದನ್ನ ಕ್ರೈಮ್ ಅಂತ ಅಂತಾರ?
ಏನ್ ಹೇಳಿದ್ರು ಅವರು?
ಏನಕ್ಕೆ ಫೋಟೋ ಇಟ್ಕೊಂಬಾರ್ದು, ಫೋಟೋ ಏನಕ್ಕೆ ಇಟ್ಕೊಂತೀರಾ ಅಂತ ಕೇಳ್ತಾ ಇದ್ದಾರೆ.
ಅಂದ್ರೆ ಫೋಟೋ ಇಟ್ಕೊಂಡಿದ್ ತಪ್ಪ ಅಥವಾ ಅವ್ರದ್ದು ಇಟ್ಕೊಂಡಿದ್ ತಪ್ಪು ಅಂತ?
ಫೋಟೋ ಇಟ್ಕೊಂಡಿದ್ದೆ ತಪ್ಪು ಅಂತೆ. ಫೋಟೋ ಏನಕ್ಕೆ ಇಟ್ಕೊಂಬಾರ್ದು? ಎಷ್ಟೋ ಜನ ಫ್ಲಾಗ್ ಹಾರಿಸ್ತಾರೆ, ಎಷ್ಟೋ ಜನ ಎಷ್ಟೋ ಫೋಟೋ ಇಟ್ಕೊಂಡು ಹೋಗ್ತಾರೆ, ಅದೆಲ್ಲ ತಪ್ಪಿಲ್ಲ. ಈ ಫೋಟೋ ಒಂದು ಇಟ್ಕೊಂಡು ನಾವು ಒಂದು ಆರ್ಟ್ ಅಂತ ಮಾಡ್ಕೊಂಡ್ ಬಂದಿರ್ತೀವಿ, ಒಂದು ಆರ್ಟ್ಗೆ ಒಂದು ಬೆಲೆನೇ ಇಲ್ವಾ?
ಅಥವಾ ನೀವೇನಾದ್ರೂ ನಾನ್ಸೆನ್ಸ್ ಕ್ರಿಯೇಟ್ ಮಾಡಿದ್ರ ಇಲ್ಲಿ? ಸೊ ಇದು
ಇಲ್ಲ ಇಲ್ಲ, ಆ ಥರ ಏನು ಮಾಡಿಲ್ಲ. ಸುಮ್ಮನೆ ನಮ್ಮ ಪಾಡಿಗೆ ನಾವು ನಿಂತ್ಕೊಂಡಿದ್ವಿ. ಸ್ವಲ್ಪ ಜನ ಬಂದ್ಬಿಟ್ಟು ಫೋಟೋ ತಕೊಂತ ಇದ್ರು, ಅದನ್ನ ನೋಡ್ಬಿಟ್ಟು ಎಳ್ಕೊಂಡು ಹೋಗೋ ಅವಶ್ಯಕತೆ ಇತ್ತಾ ಅಂತ ನಾನು ಪೊಲೀಸವ್ರನ್ನ ಕೇಳ್ತಾ ಇದ್ದೆ.
ಈಗ ಏನಾಯ್ತು?
ಫೈನಲ್ ಏನ್ ಹೇಳಿದ್ರು ಅವರು?
ಅಲ್ಲಿಂದ ಒಳಗಡೆ ಎಳ್ಕೊಂಡು ಹೋದ್ರು. ಎಷ್ಟೋ ಜನ ನೋಡಿದ್ರು, ಎಷ್ಟೋ ಜನ ನೋಡಿದ್ರು, ಎಲ್ಲರೂ ನೋಡಿದ್ರು. ಒಳಗಡೆ ಎಳ್ಕೊಂಡು ಹೋಗಿ ಫೋಟೋ ಕಿತ್ಕೊಳ್ಳೋಕೆ ಟ್ರೈ ಮಾಡಿದ್ರು, ಫೋಟೋ ಅಲ್ಲೇ ಇಟ್ಕೊಳ್ಳೋಕೆ ಟ್ರೈ ಮಾಡಿದ್ರು. ನಾನು ಫೋಟೋ ಕೊಡಲಿಲ್ಲ, ಫೋಟೋ ಬೇಕೇ ಬೇಕು, ನಾನು ತೊಗೊಂಡೋಗೋಣ ಅಂತ ಫೋಟೋ ಕಿತ್ಕೊಂಡ್ರು, ಹೊಡೆಯೋಕೆ ಟ್ರೈ ಮಾಡಿದ್ರು. ಸ್ವಲ್ಪ ಬೇಜಾರಾಯ್ತು.
ಅಲ್ಲ, ಇದೇನು ಮಿಸ್ಟೇಕ್ ಅಂತ, ಏನ್ ಮಿಸ್ಟೇಕ್ ಅನ್ಸುತ್ತೆ ಇದು? ಯಾಕೆ ಹೆಂಗ್ ಮಾಡಿದ್ರು ಅಂತ?
ಏನು ನನಗೂ ಗೊತ್ತಿಲ್ಲ, ನಾನು ಏನು ತಪ್ಪು ಮಾಡಿದೆ ಅಂತ ನನಗೂ ಗೊತ್ತಾಗ್ತಿಲ್ಲ. ಅದೇ ಕೇಳ್ತಾ ಇದ್ದೀನಿ, ಪಬ್ಲಿಕ್ ಹತ್ರ ಕೇಳ್ತಾ ಇದ್ದೀನಿ, ಏನು ತಪ್ಪು ಮಾಡಿದ್ದೀನಿ ನಾನು?
ಅಲ್ಲ, ಕೊನೆಗೆ ಅವ್ರು ಏನ್ ಹೇಳಿದ್ರು ಫೈನಲ್ ಆಗಿ? ಏನೇ ಬುದ್ಧಿ ಹೇಳಿದ್ರು?
ಏನು ಹೇಳಿಲ್ಲ, ಹೊರಗಡೆ ಹೋಗಪ್ಪ ಅಂತ ಹೇಳಿದ್ರು. ಮತ್ತೆ ಆಮೇಲೆ ಆಯ್ತು ಅಂದ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು ಹೊಡೆಯೋಕೆ ಟ್ರೈ ಮಾಡಿದ್ರು. ಫೋನ್ ಮಾಡೋಕ್ಕೆ ಒಬ್ರು ಫೋನ್ ಮಾಡೋಣ ಅಂತ ಹೋದೆ, ಫೋನ್ ಮಾಡೋಕ್ಕೂ ಬಿಟ್ಟಿಲ್ಲ, ಫೋನ್ ಕಿತ್ಕೊಳ್ಳೋಕೆ ಟ್ರೈ ಮಾಡಿದ್ರು.
ಅಂದ್ರೆ ಒಬ್ರೇನ ಮಾಡಿದ್ದು, ಅವ್ರ ಜೊತೆ ತುಂಬಾ ಜನ ಇದ್ರ?
ತುಂಬ ಜನ ಇದ್ರು, ಎಲ್ಲರೂ ಬಂದ್ಬಿಟ್ಟು ಎಳ್ಕೊಂಡು ಹೋದ್ರು. ವಿಡಿಯೋನು ತುಂಬ ಜನ ವೈರಲ್ ಆಗಿದೆ, ಆ ವಿಡಿಯೋ ತೋರಿಸ್ತೀನಿ, ವಿಡಿಯೋ ಇದೆ ನನಗೆ.
ವಿಡಿಯೋ ಇದೆಯಾ ನಿಮ್ಮ ಹತ್ರ ಅದು? ಅಲ್ಲ, ಯಾಕೆಂದ್ರೆ ಏನಾದ್ರು ತಪ್ಪು ಮಾಡಿದ್ರೆ ಓಕೆ, ಅವ್ರು ಶಿಕ್ಷಿಸೋದು ಅವರ ಇದು ಅವ್ರ ಕರ್ತವ್ಯ. ಬಟ್ ಏನು ಮಾಡ್ದೇನೆ ಇದ್ ಮಾಡ್ತಾರೆ ಅಂದ್ರೆ ಯಾಕೆ ಅಂತ ಏನಾದ್ರು ಒಂದು ಉದ್ದೇಶ ಇರ್ಬೇಕಲ್ವಾ?
ಹಾಂ, ಅದೇ ಅದೇನು ಉದ್ದೇಶ ಇದೆ ಅಂತ ನನಗೆ ಗೊತ್ತಾಗುತ್ತಿಲ್ಲ.
ಏನಾಗುತ್ತಂದ್ರೆ ತುಂಬಾ ಜನ ಸೇರಿ ಫೋಟೋ ತಗೊಂಡು ಕ್ರೌಡ್ ಆಗೋದ್ರಿಂದ ಅಲ್ಲೇನ್ ನ್ಯೂಸೆನ್ಸ್ ಕ್ರಿಯೇಟ್ ಆಗಿದ್ರೆ ರಿಯಲ್ ಅದಕ್ಕಿಂತ ಸಾರಿಗೆ. ಯಾಕಂದ್ರೆ ಈ ಅಪ್ಪನ್ಗೆ ಇರೋ ಕ್ರೈಸು ಎಕ್ಸ್ಟ್ರಾಡಿನರಿ. ಸ್ಟೇಡಿಯಂ ಅಲ್ಲೂ ಅವ್ರ ಫ್ಯಾನ್ಸ್ ಬಂದಿರ್ತಾರೆ. ಆಗ ಅವ್ರು ಬಂದು ಎಲ್ಲ ಫೋಟೋ ತಗೊಳೋದ್ರಿಂದ ಏನಾದ್ರು ಸ್ವಲ್ಪ ಜಾಸ್ತಿ ಜನ ಆಗಿ ಹಂಗ್ ಆಗಿದ್ರೆ ಆ ತರ ಏನಾದ್ರು.
ಅಲ್ಲ, ಆತರ ಹೇಳಿದ್ರ ನೀನ್ ತಂದು ಇಲ್ಲೆಲ್ಲ ಕ್ರೌಡ್ ಮಾಡ್ತೀಯಾ ಅಂತ ಏನಾದ್ರು ಹೇಳಿದ್ರು?
ಕ್ಲೌಡ್ ಏನು ಆ ಥರ ಏನು ಹೇಳಿಲ್ಲ.
ಅದು ಇಟ್ಕೊಂಡಿದ್ಕೆ, ಡಿ ಬಾಸ್ ಫೋಟೋ ಇಟ್ಕೊಂಡಿದ್ಕೆ ಹೇಳ್ಕೊಂಡು ಹೋದ್ರು.
ಫೋಟೋ ಹಾಂ ಎಳ್ಕೊಂಡು ಹೋದ್ರು.
ಅದಕ್ಕೆ ಸ್ವಲ್ಪ ಬೇಜಾರಾಯ್ತು. ಏನು ಒಂದು ಫ್ಯಾನ್ ಮೂಮೆಂಟ್ನ ಸೆಲೆಬ್ರೇಟ್ ಮಾಡಕ್ ನಾವು ಬಂದಿರ್ತೀವಿ, ಆ ಫ್ಯಾನ್ ಮೂಮೆಂಟ್ನ ಅವ್ರು ಕಿತ್ಕೊಂಡಂಗಾಗುತ್ತೆ ಪೊಲೀಸರು. ಅವ್ರು ಅಷ್ಟು ತಿಳಿದವರು, ಅವ್ರು ಈ ಥರ ಮಾತಾಡಿದ್ರೆ ನಮ್ಮಂಥವ್ರು ಏನು ಮಾಡ್ಬೇಕು?
ಬಿಡಿ ಹೋಗ್ಲಿ. ಈಗ ಅವರಲ್ಲಿ ಏನಾದ್ರು ಪಾಪ ಈ ಫೋಟೋ ತಗೊಳೋದ್ರಿಂದ ಎಲ್ಲ ಬಹಳಷ್ಟು ಜನ ಅಭಿಮಾನಿಗಳು ಇರ್ತಾರೆ. ಆ ಅಪ್ಪನಿಗೆ ಕ್ರೈಸ್ ಅಂದ್ರೆ ಥಿಯೇಟರ್ ಅಲ್ಲಿ ಕ್ರೈಸು, ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲೂ ಕ್ರೈಸ್ ಇರುತ್ತೆ. ಹಾಗಾಗಿ ಯಾರೋ ಆ ತರ ತುಂಬಾ ಫೋಟೋ ತಗೊಳ್ಳೋದ್ರಿಂದ ಅಭಿಮಾನಿಗಳು ಜಾಸ್ತಿ ನಮ್ಮ ಬಾಸ್ ಗೆಲ್ಲೋದ್ರು. ಆ ಫೋಟೋ ತಗೊಳ್ಳೋದ್ರಿಂದ ಪಾಪ ಎಲ್ಲ ಜಾಸ್ತಿ ಜನ ಸೇರ್ತಾರೇನೋ, ಅವ್ರದ್ದೇ ಭಯ, ಸುಮ್ನೆ ನ್ಯೂಸೆನ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿರ್ಬೋದು.
ಭಯ.
ಇರ್ಲಿ, ಪರವಾಗಿಲ್ಲ, ತೊಂದ್ರೆ ಇಲ್ಲ. ಎಲ್ಲ ತಲೆ ಕೆಡ್ಸ್ಕೋಬಾರ್ದು, ಇಂಥವೆಲ್ಲ ಆಗ್ತಾ ಇರ್ತಾವೆ.